ನಮ್ಮ ಜನಿವಾರ ಭಾರತ್ ಮಾತಾ ಕಿ ವಂದೇ ಜೈ ಶ್ರೀರಾಮ್.
ನಮ್ಮ ಹಕ್ಕು. ಜೈ! ಮಾತರಂ. ಜೈ ಶ್ರೀರಾಮ್.
ಹಿಂದೂ ವಿರೋಧಿ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಭಾರತ್ ಮಾತಾ ಕಿ ವಂದೇ
ಜೈ! ಮಾತರಂ. ಸರ್, ಮಾತಾಡ್ರಿ ಶಿಪಲ್.
ಇನ್ನ ನಮ್ಮ ಕರ್ನಾಟಕ CET ಪರೀಕ್ಷೆಯಲ್ಲಿ ಬಳ್ಳಾರಿ ಮತ್ತು ಶಿವಮೊಗ್ಗ, ಧಾರವಾಡ ಇತರ ಕಡೆ ಜನಿವಾರನ ತೆಗೆದು ಅವರಿಗೆ ಎಕ್ಸಾಮಕ್ಕೆ ಕೊಡುವಂತ ಇದ ಮಾಡಿದ್ದಾರೆ. ಬಹಳ ಖಂಡನೀಯ, ಖಂಡನೀಯ, ಖಂಡನೀಯ. ಶಿವದಾರ ಹಾಗೂ ಜನಿವಾರ ಹಾಕಿಕೊಳ್ಳು ಅವರವರ ಹಕ್ಕದ ನಮ್ಮ ಇದರಲ್ಲಿ ಕಾಯ್ದೆಯಲ್ಲಿ. ಆದ್ರೂ ಅದನ್ನು ತರಿಸೋದು ಖಂಡನೀಯ. ಮತ್ತು ಇದೇ ಪ್ರಕಾರ ಮೊನ್ನೆ ಬಾಂಬೆದಲ್ಲಿ ನಮ್ಮ ಜೈನ ಬಸದಿಯನ್ನು ಒಂದು ಭಸ್ಮ ಮಾಡಿದ್ರು, ಅದು ಸಹ ಖಂಡನೀಯ. ಅದರಂತೆ ನಮ್ಮ ಜೈನ ಸಮಾಜದವರು ಪುರುಷರು ಸ್ವಾಮಿಗಳು ಬರುವಾಗ ಯಾವುದೇ ತರಹದ ಅವರಿಗೆ ರಕ್ಷಣೆ ಇಲ್ಲ, ಅವರಿಗೆ ಇರಲು ಇಲ್ಲ ಇಲ್ಲ. ಆ ಪ್ರಕಾರ ನಾವು ಎಷ್ಟೋ ಸರಿ ಮನೆ ಸಲ್ಲಿಸಿದರೂ ಸರ್ಕಾರದಿಂದ ಏನೂ ಆಗಿಲ್ಲ. ಆ ಪ್ರಕಾರ ಈ ಪ್ರಕಾರ ಎಲ್ಲರೂ ನಾವು ಒಂದುಗೂಡಿ ನಾವು ಸರ್ಕಾರನ ತಿಳಿಸಬೇಕು. ಈ ಮೊನ್ನೆ ಆದಂತಹ CET ಕೇಸಿನಲ್ಲಿ ಅದರ ಹಿಂದೆ ಯಾರಿದ್ದಾರೆ ಅದನ್ನು ಕಂಡು ಹಿಡಿದು ಸರ್ಕಾರ ಅವರಿಗೆ ತಕ್ಕ ಶಿಕ್ಷೆಯನ್ನು ಕೊಡಬೇಕಾಗಿ ನಾನು ಈ ಪ್ರತಿಭಟನೆ ಮೂಲಕ ತಹಸೀಲ್ದಾರ್ ಮೂಲಕ ಈ ಮನವಿ ಪತ್ರವನ್ನು ಸಲ್ಲಿಸುತ್ತೇವೆ.
ಇದು ಮಾತಾಡ.
ಕರೆಕ್ಟ್ ಶಿಕ್ಷೆ ಆಗ್ಬೇಕು.
ಇದು ಮಾತಾಡ.
ಸಮಾಜದ
TEJ PRABHU NEWSಗೆ ಸ್ವಾಗತ. ಸರ್ವ ಜನಿವಾರ ಸಮುದಾಯದಿಂದ ಬೃಹತ್ ಪ್ರತಿಭಟನೆ ಹುಕ್ಕೇರಿಯಲ್ಲಿ ನಡೆಯಿತು. ಬೀದರ್ ಹಾಗೂ ಶಿವಮೊಗ್ಗದಲ್ಲಿ ಸಿಇಟಿ ವಿದ್ಯಾರ್ಥಿಗಳ ಜನಿವಾರ ತೆಗೆದು ಪರೀಕ್ಷಾ ಕೊಠಡಿಗೆ ಬರಹೇಳಿ ಮಾನಸಿಕ ಹಿಂಸೆ ನೀಡಿದ ಘಟನೆಯನ್ನು ಖಂಡಿಸಿ ಹುಕ್ಕೇರಿ ಪಟ್ಟಣದಲ್ಲಿ ಬ್ರಾಹ್ಮಣ ಸಮಾಜದವರು ಹಾಗೂ ಸರ್ವ ಜನಿವಾರ ಸಮಾಜದವರು ಹಾಗೂ ಪ್ರಮುಖ ಮುಖಂಡರು ಬುಧವಾರ ಪ್ರತಿಭಟನೆ ನಡೆಸಿದರು. ಹುಕ್ಕೇರಿ ಕೋರ್ಟ್ ಸರ್ಕಲ್ನಲ್ಲಿ ಮಾನವ ಸರಪಳಿ ನಿರ್ಮಿಸಿ ಕೆಲಕಾಲ ರಸ್ತೆ ಬಂದ್ ಮಾಡಲಾಯಿತು. ನಂತರ ಸ್ಥಳಕ್ಕೆ ಆಗಮಿಸಿದ ಶ್ರೀಮತಿ ಮಂಜುಳಾ ನಾಯ್ಕ್, ಮಾನ್ಯ ತಹಶೀಲ್ದಾರರು ಹುಕ್ಕೇರಿ, ಸರ್ವ ಸಮಾಜದ ಮುಖಂಡರಿಂದ ಮನವಿ ಪತ್ರ ಸ್ವೀಕರಿಸಿದರು. ಅವರು ಈ ಮನವಿ ಪತ್ರವನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಿಮ್ಮ ಮುಖಾಂತರ ನಾನು ತಲುಪಿಸುತ್ತೇನೆ ಎಂದು ಹೇಳಿದರು. ಬೀದರ್ ಹಾಗೂ ಶಿವಮೊಗ್ಗದಲ್ಲಿ ನಡೆದಿರುವ ಘಟನೆ ಅಮಾನವೀಯ ಎಂದು ಆಕ್ರೋಶ ವ್ಯಕ್ತಪಡಿಸಿದ ಸರ್ವ ಜನಿವಾರ ಸಮಾಜದವರು ಈ ಅಧಿಕಾರಿಗಳ ಮೇಲೆ ತೀವ್ರವಾಗಿ ಕ್ರಮವನ್ನು ಜರುಗಿಸಬೇಕೆಂದು ಪ್ರತಿಭಟಿಸಿದರು. ಈ ಪ್ರತಿಭಟನೆಯಲ್ಲಿ ಶ್ರೀ ಚಂದ್ರಕಾಂತ್ ಪಾಟೀಲ್, ಜೈನ್ ಸಮಾಜದ ಮುಖಂಡರು ಮಾತನಾಡಿ, ಬ್ರಾಹ್ಮಣ ಸಮುದಾಯದ ಮೇಲೆ ಹಿಂದೆಯೂ ಹಲವು ಬಾರಿ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ತೇಜೋವಧೆ ನಡೆದಿದೆ. ಮುಂದಿನ ದಿನಗಳಲ್ಲಿ ಈ ರೀತಿಯ ಘಟನೆಗಳು ಮರುಕಳಿಸದಲ್ಲಿ ಉಗ್ರ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಎಂದು ಅವರು ಹೇಳಿದರು. ಶ್ರೀ ಬಾಪು ಸಿಂಗ್ ರಜಪೂತ್, ನಿವೃತ್ತ ಶಿಕ್ಷಕರು, ಮರಾಠ ಸಮಾಜದ ಮುಖಂಡರು ಮಾತನಾಡಿ, ಸಿಇಟಿ ಪರೀಕ್ಷೆ ಸಂದರ್ಭದಲ್ಲಿ ಬ್ರಾಹ್ಮಣ ವಿದ್ಯಾರ್ಥಿ ಜನಿವಾರ ತೆಗೆಸಿದ್ದು ಸಂವಿಧಾನದ ವಿರೋಧಿ ಕೃತ್ಯ. ತಪ್ಪಿತಸ್ಥರ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕೆಂದು ಒತ್ತಾಯಿಸಿದರು. ಪರೀಕ್ಷೆಯಿಂದ ವಂಚಿತರಾದ ವಿದ್ಯಾರ್ಥಿಗಳಿಗೆ ನ್ಯಾಯ ಒದಗಿಸಿ ಕೊಡಬೇಕೆಂದು ಆಗ್ರಹಿಸಿದರು ಹಾಗೂ ಅವರಿಗೆ ಅವಕಾಶ ನೀಡಬೇಕು ಎಂದು ಒತ್ತಾಯಿಸಿದರು. ಈ ಪ್ರತಿಭಟನೆಯಲ್ಲಿ ಬ್ರಾಹ್ಮಣ ಸಮಾಜದ ಮುಖಂಡರು ಹಾಗೂ ಜೈನ್ ಸಮಾಜದ ಮುಖಂಡರು ಮತ್ತು ಮರಾಠ ಸಮಾಜದ ಮುಖಂಡರು ಪಾಲ್ಗೊಂಡಿದ್ದರು.
ಇದು ಕೇವಲ ಒಂದು ನಮ್ಮ ಹೋರಾಟ ಸಾಂಕೇತಿಕವಾಗಿದೆ. ಸರ್ಕಾರಕ್ಕೆ ಪ್ರತಿಭಟನೆ ಮೂಲಕ ನಾವು ಇವತ್ತು ಪ್ರತಿ ಇದನ್ನು ಮನವಿ ಕೊಡ್ತಾ ಇದ್ದೀವಿ. ಆದರೆ ಇದು ಉಗ್ರ ಹೋರಾಟ ಆಗುತ್ತೆ. ಯಾರು ಮಾಡಿದ್ದಾರೆ, ಇದರ ಹಿಂದೆ ಯಾರು ಕೈವಾಡ ಇದೆ, ಅಂಥವರು ಸಹಿತ ಅದನ್ನು ಹೋಮ್ಗಾರ್ಡ್ಸ್ ಅನ್ನು ಸಸ್ಪೆಂಡ್ ಮಾಡಿದ್ರೆ ಆಗಂಗಿಲ್ಲ. ಇದರಿಂದ ಜನವಾರವನ್ನು ವೈಯಕ್ತಿಕವಾದಂಥ ಅವರವರ ಧಾರ್ಮಿಕ ಹಕ್ಕುಗಳನ್ನ, ಯಾವುದೇ ಸಮಾಜ ಇರಲಿ, ಅವರವರ ಧಾರ್ಮಿಕ ಅದ್ರ ಹಿಂದೆ ಯಾರಿದ್ದಾರೆ ಅದನ್ನು ಸರ್ಕಾರ ಕೂಡಲೇ ತಪಾಸಣೆ ಮಾಡಬೇಕು. ಅಂಥವ್ರ ವಿರುದ್ಧ ನಿರ್ದಾಕ್ಷಿಣ್ಯವಾದಂಥ ಕ್ರಮವನ್ನಾಗಿ ತೆಗೆದುಕೊಳ್ಳಬೇಕು ಅನ್ನುವಂಥ ಸರ್ಕಾರದ ಒತ್ತಾಯ ಮಾಡ್ತಾ ಇದ್ದೀವಿ. ಇವತ್ತು ಕರ್ನಾಟಕ ರಾಜ್ಯದ ತುಂಬ ಅಷ್ಟೇ ಅಲ್ಲ, ಎಲ್ಲ ಕಡೆ ಪ್ರತಿಭಟನೆ ಆಗ್ತಾ ಇದೆ.
ವಿಶ್ವಕರ್ಮ ಸಮಾಜದ ಮುಖಂಡರು ಕೂಡ ಪಾಲ್ಗೊಂಡಿದ್ದರು. ಪ್ರಮುಖರು ಗುರುರಾಜ್ ಕುಲಕರ್ಣಿ, ಬಾಹುಬಲಿ ನಾಗನೂರಿ, ಸುರೇಶ್ ಉಪಾಸಿ, ಪದ್ಮರಾಜ್ ಪೋದ್ದಾರ್, ಶ್ರೀಧರ್ ಕದಗಲಿ, ಬಾಹುಬಲಿ ಸೋಲಾಪುರೆ, ಸಂಜು ಬಸ್ತವಾಡೆ, ಜೈಸಿಂಗ್ ಸನದಿ, ವಿವೇಕ್ ಪುರಾಣಿಕ್, ಸಂತೋಷ್ ಪಾಠಕ್, ಬಾಹುಬಲಿ ಸೋಲಾಪುರೆ, ಪ್ರಸಾದ್ ಕಾಡೆ, ಶ್ರೀಧರ್ ಕುಲಕರ್ಣಿ, ಡಾಕ್ಟರ್ ರವೀಂದ್ರ ಬಡಿಗೇರ್, ಗಿರೀಶ್ ಕುಲಕರ್ಣಿ, ವಿಜಯ್ ದೇಸಾಯಿ, ಮಾರುತಿ ಪವಾರ್, ಸುರೇಶ್ ಕಾಗಿನಕರ್ ಹಾಗೂ ವಿವಿಧ ಸಮಾಜದ ಮುಖಂಡರು, ಗಣ್ಯಮಾನ್ಯರು, ಯುವಕರು ಹಾಗೂ ವಿವಿಧ ಗ್ರಾಮದ ಸರ್ವ ಸಮಾಜದ ಮುಖಂಡರು ಮತ್ತು ಹುಕ್ಕೇರಿ ಪಟ್ಟಣದ ನಾಗರಿಕರು ಉಪಸ್ಥಿತರಿದ್ದರು.
सनातन हिंदू धर्म की, भारत माता की।
ಇರುವಂತ ಜನಿವಾರವನ್ನ ಧರಿಸುವ ಜನ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಯಾಕೆ? ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳ ಜನಿವಾರವನ್ನು ಕಟ್ ಮಾಡಿ ಇದಕ್ಕೆ ನಾವು ಜನಿವಾರ ಧರಿಸುವಂತಹ ಸಮಾಜದ ಎಲ್ಲ ಜನ ಇದಕ್ಕೆ ವಿರೋಧ ಮಾಡ್ತೀವಿ. ಈ ಜನಿವಾರ ನಮ್ಮ ಹಕ್ಕದ. ಅದಕ್ಕೆ ಯಾರು ಈ ತರ ಮಾಡಬಾರ್ದು. ಈ ನಮ್ಮ ಸನಾತನ ಹಿಂದೂ ಧರ್ಮ ಇದಕ್ಕೆ ಇದಾಗಿದೆ. ಇದನ್ನು ನಾವು ಈ ಮಾಡಿದ ಕೃತ್ಯವನ್ನು ನಾವು ಖಂಡಿಸುತ್ತೇವೆ. ಇನ್ನು ಮುಂದೆ ಅದರಿಂದ ಆಗಬಾರ್ದು. ಈ ನಮ್ಮ ಸಮಾಜ ಜನ, ಸನಾತನ ಜನ ಎಲ್ಲದಕ್ಕೂ ಒಂದೇ ಆಗಬೇಕು. ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ!